ಈ ಥರ ಬಾಲ್ಸ್ ಮಾಡಿ ಇಂಥ ಚಿಕ್ಕ ಡಬ್ಬಿಗಳಲ್ಲಿ ಹಾಕಿ ಇಟ್ಕೊಳ್ಳಿ. ಎಂಥ ಜಿರಳೆಗಳಿದ್ರೂ ಜಿರಳೆ ಮರಿಗಳಿದ್ರೂ ಒಂದು ಕೂಡ ಮನೆಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಅರ್ಧ ಟೊಮೆಟೊ ಹೋಳು ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ನಿಮ್ಮ ಹತ್ರ ಯಾವ ಕಾಫಿ ಪುಡಿ ಇದೆಯೋ, ನಾನಿಲ್ಲಿ ಬ್ರೂ ಇನ್ಸ್ಟೆಂಟ್ ಪೌಡರ್ನ ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮುಖ ಡಲ್ಲಾಗಿ ಕಾಣಿಸ್ತಾ ಇದ್ದರೆ, ದಿಢೀರ್ನೆ ಎಲ್ಲಾದರೂ ಹೊರಗಡೆ ಹೋಗಬೇಕಂದ್ರೆ ಈ ರೀತಿಯಾಗಿ ನೀವು ಮಾಡ್ಬೋದು. ಒಂದು ಹೋಳಿಗೆ ನೋಡಿ ಕಾಫಿ ಪುಡಿನ ಹಾಕ್ಬಿಟ್ಟು ಮುಖಕ್ಕೆ ಈ ರೀತಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಬಿಡಿ. ಈ ರೀತಿ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ಬಿಟ್ಟು ನಂತರ ಮುಖವನ್ನು ವಾಶ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಹೊಳಪು ಕಾಣುತ್ತೆ ಮತ್ತು ಫೇಶಿಯಲ್ ಮಾಡಿಸಿದೋ ಥರನೇ ಹೊಳಿತಾ ಇರುತ್ತೆ ಮುಖ. ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಯಾವುದಾದ್ರೂ ವೇಸ್ಟ್ ಟ್ಯಾಬ್ಲೆಟನ್ನು ತೊಗೊಳ್ಳಿ ಅಥವಾ ಚೆನ್ನಾಗಿರೋ ಮಾತ್ರೆ ಆದರೂ ಪರವಾಗಿಲ್ಲ. ಅದನ್ನು ನೋಡಿ ಒಂದು ಮಾತ್ರೆ ತೊಗೊಂಡು ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಲವರಿಗೆ ಬಟ್ಟೆ ತೊಳಿತಾನೆ ಅಲರ್ಜಿ ಆಗುತ್ತೆ ಕೈಗೆಲ್ಲ, ಒಂಥರ ಈ ರ್ಯಾಷಸ್ ಕೈ ಮೇಲೆ ರ್ಯಾಷಸ್ ಸ್ಟಾರ್ಟ್ ಆಗುತ್ತೆ, ಕೆಂಪು ಕೆಂಪಗೆ ಬಂದುಬಿಡುತ್ತೆ. ಅದಕ್ಕಿದು ಒಳ್ಳೆ ಮದ್ದು. ಒಂಚೂರು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಈಗ ಎಲ್ಲಿ ರ್ಯಾಷಸ್ ಆಗಿತ್ತೋ ಅಂಥ ಜಾಗದಲ್ಲಿ ಈ ರೀತಿಯಾಗಿ ಮಾತ್ರೆ ಪೇಸ್ಟನ್ನು ಹಚ್ಬಿಡಿ. ಈ ಮಾತ್ರೆ ಪೇಸ್ಟನ್ನು ಹಚ್ಚೋದ್ರಿಂದ ಆ ರ್ಯಾಷಸ್ ಎಲ್ಲ ವಾಸಿಯಾಗುತ್ತೆ. ಈ ರೀತಿ ಕೈಯಲ್ಲಿ ಅಲರ್ಜಿ ಆದಾಗ ಈ ಒಂದು ಮದ್ದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಐಸ್ ಕ್ರೀಮ್ ಕಡ್ಡಿ ಹತ್ತು ರೂಪಾಯಿ ಕೊಟ್ಟರೆ ಒಂದು ಪ್ಯಾಕೆಟ್ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಐಸ್ ಕ್ರೀಮ್ ಕಡ್ಡಿಯಲ್ಲಿ ಮಾಡಿರೋ ಸ್ಟ್ಯಾಂಡ್ ಇದು. ಗಮ್ ಟೇಪ್ ಇದ್ದರೆ ನೋಡಿ ಎಷ್ಟು ನೀಟಾಗಿ ಈ ರೀತಿ ಮಾಡ್ಬೋದು. ಇದನ್ನು ನನ್ನ ಮಗ ಮಾಡಿರೋದು. ತುಂಬ ಸಿಂಪಲ್ ವಿಧಾನದಲ್ಲಿ ಐಸ್ ಕ್ರೀಮ್ ಕಡ್ಡಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಟ್ಯಾಂಡ್ ಆಗಿದೆ. ಅಡುಗೆ ವಿಡಿಯೋ ಏನಾದರೂ ಮಾಡಬೇಕು ಅಂದಾಗ ಈ ಸ್ಟ್ಯಾಂಡ್ ಯೂಸ್ ಆಗುತ್ತೆ. ಫೋನನ್ನು ಹಾಗೆ ಇಡೋದು ಬದಲು ಈ ರೀತಿ ಸ್ಟ್ಯಾಂಡ್ ಮೇಲೆ ನೋಡಿ, ಈ ಒಂದು ಸ್ಟಿಕ್ ಸ್ಟ್ಯಾಂಡ್ ಮೇಲೆ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಎರಡು ನೈಪಾಲಿಶ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಗ್ಲಾಸ್ ಕ್ಲಿಪ್ಪನ್ನು ಏನಾದರೂ ನೀವು ತೊಗೊಂಡ್ರೆ ಒಳಗಡೆ ಇರೋ ಸ್ಟೋನ್ ಏನಾದರೂ ಬಿದ್ದೋದ್ರೆ ಅಸಹ್ಯವಾಗಿ ಕಾಣಿಸುತ್ತೆ. ನಾವು ತುಂಬ ರೇಟ್ ಕೊಟ್ಟು ಇಂಥ ಕ್ಲಿಪ್ಗಳನ್ನು ತೊಗೊಂಡಾಗ ಒಂದು ಸ್ಟೋನ್ ಬಿದ್ದೋದ್ರೆ ಅಸಹ್ಯವಾಗುತ್ತೆ ನೋಡಿ. ಈ ರೀತಿ ಎರಡು ಮೂರು ಥರದ ನೈಪಾಲಿಸ್ ಏನಾದರೂ ಇತ್ತು ಅಂದರೆ ಆ ಎಲ್ಲಿ ನಾವು ಆ ಸ್ಟೋನ್ ಬಿದ್ದೋಗಿದೆಯೋ ಆ ಜಾಗಕ್ಕೆ ಈ ನೈಫಾಲಿಶನ್ನು ಹಚ್ಚಿದ್ರೆ ಮತ್ತೆ ಕ್ಲಿಪ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ನಾನು ಒಂದೆರಡು ಸ್ಟೋನ್ ಹೋಗಿತ್ತು, ಹಾಗಾಗಿ ಈ ರೀತಿ ಪರ್ಪಲ್ ಕಲರ್ ನೈಫಾಲಿಶನ್ನು ಹಚ್ಚಿದ್ದೀನಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡೋಕ್ಕೆ, ಮತ್ತು ಹೊಸದಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಹೆಸರು ಕಾಳಲ್ಲಿ ಒಂದು ಸಿಂಪಲ್ ಆಗಿರುವ ರೆಸಿಪಿ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಒಂದೆರಡು ಚಮಚ ಎಣ್ಣೆ, ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ.
ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ತುಂಬ ಸಿಂಪಲ್ ವಿಧಾನದ ಒಂದು ಹೆಸರುಕಾಳು ರೆಸಿಪಿ ಇದು. ಒಂದೆರಡು ಹಸಿಮೆಣಸಿನ್ಕಾಯಿನ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಒಣಮೆಣಸಿನ್ಕಾಯಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಒಂದು ಈ ದಪ್ಪದಾಗಿರುವ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುಕ್ಕರಲ್ಲಿ ಮಾಡುವಂಥ ಒಂದು ಸಿಂಪಲ್ ರೆಸಿಪಿ ಇದು, ಹೆಸರುಕಾಳು ರೆಸಿಪಿ. ನಿಮಗೆ ತುಂಬ ಇಷ್ಟ ಆಗುತ್ತೆ. ಒಂದು ಐದು ನಿಮಿಷ ಇದ್ದರೆ ಸಾಕು, ಈ ರೆಸಿಪಿನ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಈಗ ಒಂದೇ ಒಂದು ಆಲೂಗಡ್ಡೆನ ಕಟ್ ಮಾಡಿ ಹಾಕಿದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಈಗ ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ಹೊತ್ತು ಹೀಗೆ ಒಗ್ಗರಣೆಯಲ್ಲಿ ಇದು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದ ತಕ್ಷಣ ನಾವೀಗ ತೊಳೆದಿಟ್ಟಿರುವ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೆನೆಸೋದೇನು ಬೇಡ, ಹಾಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಮನೆಯಲ್ಲೇ ಮಾಡಿರುವ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಸಿಂಪಲ್ಲಾಗಿರುವ ಮಸಾಲ ಆಗಿರುತ್ತೆ. ಹಸಿಮೆಣಸಿಕಾಯಿ ಹಾಕಿರೋದ್ರಿಂದ ನಾನು ಖಾರದ ಪುಡಿ ಹಾಕಿಲ್ಲ. ಇಲ್ಲಿ ನಾನು ಒಂದು ಅರ್ಧ ಬಟ್ಲಷ್ಟು ಹಸಿ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಸಿಂಪಲ್ ವಿಧಾನದ ಪಲ್ಯ ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ರುಚಿ ಕೊಡುತ್ತೆ. ಈಗ ಸ್ವಲ್ಪ ಕಲರಿಗೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೆರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಹೆಸರುಕಾಳು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಹಾಗಾಗಿ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಲಿಟ್ಟನ್ನು ಮುಚ್ಚಿ ಒಂದು ವಿಷಲ್ ತೊಗೊಳ್ಬೇಕು. ನೋಡಿ, ಇವಾಗ ಒಂದು ವಿಷಲ್ ಆದಮೇಲೆ ಪಲ್ಯ ತುಂಬ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಹೆಸರುಕಾಳು ಜೊತೆಗೆ ಬರೀ ಒಂದೇ ವಿಷಿಲ್ ಹೊಡೆಸಿರೋದು. ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡಿರೋದ್ರಿಂದ ಒಂದೇ ವಿಷಲಿಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುವ ತುಂಬ ಸಿಂಪಲ್ ವಿಧಾನದ ಈ ಹೆಸರುಕಾಳು ಆಲೂಗಡ್ಡೆ ಪಲ್ಯ ತುಂಬ ಚೆನ್ನಾಗಿತ್ತು. ನೀವು ಕೂಡ ಇದೇ ವಿಧಾನದಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜಿರಳೆಗಳಿಗೆ ಮನೆಮದ್ದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಪೇಪರ್ ಮೇಲೆ ನೋಡಿ ಒಂದು ಡಾಂಬರ್ ಗುಳಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಂದೇ ಒಂದು ಮಾತ್ರೆಯಿಂದ ನಾವು ಒಂದು ಎರಡು ವಾರ ಮೂರು ವಾರ ಆಗುವಷ್ಟು ಬಾಲ್ಸ್ಗಳನ್ನು ರೆಡಿ ಮಾಡ್ಬೋದು. ಒಂದೇ ಮಾತ್ರೆಯನ್ನು ತಗೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ಮನೆಮದ್ದು ಮಾಡಬೇಕಾದ್ರೆ ಯಾವುದಾದ್ರೂ ವೇಸ್ಟ್ ಆಗಿರುವ ನೋಡಿ ಈ ಥರ ಚಿಕ್ಕದಾಗಿರೋ ಡಬ್ಬಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದರಲ್ಲೇ ಕಲಸಿ ಮಾಡೋದು. ಇದಕ್ಕಿವಾಗ ಎರಡೇ ಎರಡು ಊದ್ಬತ್ತಿನ ನೋಡಿ ಈ ರೀತಿ ಕೈಯಲ್ಲೇ ಪೌಡ್ರ್ ಥರ ನೋಡಿ ಈ ರೀತಿ ನಾವು ಹೀಗೆ ಕೈಯಲ್ಲಿ ಮಾಡಿದರೆ ಈ ರೀತಿ ಪೌಡ್ರ್ ಥರ ಉದುರುತ್ತೆ. ಎರಡು ಊದ್ಬತ್ತಿನ ನಾನು ಹಾಕ್ಕೊಂಡಿದ್ದೀನಿ. ಮತ್ತೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಚಮಚದಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಬಿಟ್ಟು ಇದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ಳೋಣ. ಉಂಡೆ ಕಟ್ಟಕ್ಕೆ ಬರಬೇಕು, ಅಷ್ಟು ಗಟ್ಟಿಯಾಗಿ ಇದನ್ನು ಕಲಿಸ್ಕೊಂಡ್ಬಿಡ್ಬೇಕು. ನಾವು ಒಂದೇ ಟ್ಯಾಬ್ಲೆಟಲ್ಲಿ ಎರಡು ಉದ್ಬತ್ತಿ ಹಾಕಿರೋದು ಒಂದು ಎರಡು ಮೂರು ವಾಗ ವಾರ ಆಗುವಷ್ಟು ನಾವು ಒಂದು ಕೆಮಿಕಲ್ ಉಂಡೆಗಳನ್ನು ಮಾಡಿಡ್ಬೋದು ಜಿರ್ಲೆಗಳಿಗೆ. ನೋಡಿ, ಉಂಡೆಗಳನ್ನ ಕಟ್ಕೊಳ್ತಾ ಇದ್ದೀನಿ. ಒಂದೊಂದೇ ಉಂಡೆಗಳನ್ನು ನೀವು ಎಲ್ಲಿ ಜಿರ್ಲೆ ಜಾಸ್ತಿ ಇದೆ ಅನ್ಕೊತೀರಾ ಅಂಥ ಜಾಗದಲ್ಲಿ ತೊಗೊಂಡೋಗಿ ಇಟ್ಟರೆ ಸಾಕಾಗುತ್ತೆ. ಇದರ ಸ್ಮೆಲ್ಲಿಗೆ ಒಂದು ಕೂಡ ಜಿರ್ಲೆ ಇರೋದಿಲ್ಲ. ನೋಡಿ, ಒಂದು ಏಳೆಂಟು ಉಂಡೆಗಳು ಬಂದಿತ್ತು. ಮನೆ ಮನೆಯಲ್ಲಿ ಇರುವ ಸಂದಿಗಳನ್ನು ಯಾವಾಗ ನಾವು ಕ್ಲೀನ್ ಮಾಡ್ತೀವಿ ಅಂಥ ಜಾಗದಲ್ಲಿ ಒಂದೊಂದೇ ಉಂಡೆಗಳನ್ನು ಹಾಕಿದರೆ ಸಾಕು, ಒಂದು ಜಿರ್ಲೆಗಳು ನೊರ್ಜೆಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ಈ ಫ್ಲೇವರಿಗೆ ಒಂದೊಂದು ಜಿರ್ಲೆಗಳು ಮರಿಗಳು ಕೂಡ ಬರೋದಿಲ್ಲ. ನಾನು ಎರಡು ಈ ಸಿಂಕ್ ಹತ್ರ ಕೆಳಗಡೆ ಇಟ್ಟಿರ್ತೀನಿ, ಹಾಗೆ ಸ್ಟವ್ ಕೆಳಗಡೆ ಇಡ್ಬೋದು. ಮತ್ತು ಇದು ಒಂದು ವಾರದವರೆಗೂ ಪವರ್ ಇರುತ್ತೆ, ನಂತರ ಇದನ್ನು ಚೇಂಜ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ನಾನು ಮಾಡಿಟ್ಕೊಳ್ತೀನಿ ಒಂದು ಚಿಕ್ಕ ಬಾಕ್ಸಲ್ಲಿ. ತುಂಬ ಸಿಂಪಲ್ ಆಗಿರುವ ಮದ್ದಿದು. ನಾವು ಕಾಕ್ರೋಜಿಗೋಸ್ಕರ ನಾವು ನೂರಾರು ರೂಪಾಯಿ ಖರ್ಚು ಮಾಡಿ ನಾವು ಮೆಡಿಷನ್ ತಂದು ಹಾಕ್ತೀವಿ, ಕೆಲವೊಂದು ಸಲ ಆ ಒಂದು ಸ್ಮೆಲ್ಗೂ ಕೂಡ ಹೋಗೋದಿಲ್ಲ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಯೂಸ್ ಮಾಡಿ ಸಣ್ಣ ಸ ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ನಾವು ಇಂಥ ಒಂದು ಉಂಡೆಗಳನ್ನು ಮಾಡಿಟ್ಕೊಂಡ್ರೆ ಜಾಸ್ತಿ ಕೆಮಿಕಲ್ ಇರೋದಿಲ್ಲ, ಮತ್ತು ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಗ್ಯಾಸ್ ಕೆಳಗಡೆ ಈ ರೀತಿ ನಾವು ಮನೆಯಲ್ಲೆಲ್ಲ ಕಿಚನ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಾದಮೇಲೆ ಇಲ್ಲಿ ಒಂದೆರಡು ಉಂಡೆಗಳನ್ನು ಇಟ್ಕೊಳ್ಬೋದು. ಉಂಡೆಗಳು ಹಾಗೆ ಇದ್ದರೆ ಯಾವತ್ತಾದರೂ ನಾವು ಇದನ್ನು ಯೂಸ್ ಮಾಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.